Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಸೊ ಈ ಒಂದು ವಿಡಿಯೋ ತುಂಬಾನೇ ಸ್ಪೆಷಲ್ ಆಗಿರುತ್ತೆ, ತುಂಬಾ ಜನಕ್ಕೆ ಒಂದು ವಿಡಿಯೋ ರೀಚ್ ಔಟ್ ಆಗಬೇಕು. Okay, so I will manifest. So ಈ ಒಂದು ವಿಡಿಯೋ ಬಂದು ನಾನು ಏನಕ್ಕೆ ಸ್ಪೆಷಲ್ ಅಂತ ಕರಿತಾ ಇದ್ದೀನಿ ಅಂದರೆ, ನಾನು ಮೆಡಿಟೇಷನ್ ಮಾಡುವಾಗ I think ಈ ಒಂದು ರೀಡಿಂಗ್ ಬಗ್ಗೆ, ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನನಗೆ ತಟ್ಟಂತ ಮೈಂಡಿಗೆ ಬಂತು ದಟ್ ತುಂಬ ಜನ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿಗಳು ಈ ಒಂದು ವಿಚಾರಗಳು, ಅವರ ಮನಸ್ಸಿನಲ್ಲಿ ಏನೆಲ್ಲ ವಿಚಾರಗಳಿದೆ, ಏನೆಲ್ಲ ಥಿಂಕಿಂಗ್ಸ್ ಇದೆ, ಏನೆಲ್ಲ ಯೋಚನೆಗಳಿದೆ, ಅದೆಲ್ಲನೂ ಕೂಡ ಈ ಒಂದು ವಿಡಿಯೋ ಜೊತೆಗಿರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, it could be lover, husband, wife, ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿನ ನೀವು ತುಂಬಾ ಇಷ್ಟಪಡ್ತೀರಾ, ಪ್ರೀತಿಸ್ತೀರಾ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ತಡರಾತ್ರಿಯಲ್ಲಿ ಏನು ಯೋಚನೆ ಮಾಡ್ತಾರೆ, ಲೇಟ್ ನೈಟ್ ಥಾಟ್ಸ್ ಅಲ್ಲಿ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿರುತ್ತೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. So bottom of the card Temperance ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಟೆಂಪರೆನ್ಸ್ ಇದೆ, ಟೂ ಆಫ್ ಕಪ್ಸ್ ಇದೆ, ಟೂ ಆಫ್ ವ್ಯಾಂಡ್ಸ್ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ, and we have Emperor. Okay guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದರೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡಿ, ಮೀಟ್ ಮಾಡಿ, I think maybe 6 months ಆಗಿರ್ಬೋದು, 8 ಮಂತ್ಸ್ ಆಗಿರ್ಬೋದು, ಅಥವಾ ಇಲ್ಲಿ ತುಂಬ ಜನಕ್ಕೆ 1 ಇಯರ್ ಆಗಿರ್ಬೋದು, ಅಥವಾ ಮೋರ್ ದೆನ್ 1 ಇಯರ್ ಕೂಡ ಆಗಿರ್ಬೋದು. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡಬೇಕು, ಮಾತಾಡಿಸ್ಬೇಕು, ನಿಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಬೇಕು, ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬಾನೇ ಆಸೆ ಪಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಮ್ಯಾನಿಫೆಸ್ಟ್ ಕೂಡ ಮಾಡ್ತಿದ್ದಾರೆ. ಸೊ ನೀವು ಚೆನ್ನಾಗಿರ್ಬೇಕು, ನೀವು ಸಂತೋಷವಾಗಿರ್ಬೇಕು, ನಿಮ್ಮ ಲೈಫಲ್ಲಿ ಇರೋ ಎಲ್ಲ ಆಸೆಗಳು ಆದಷ್ಟು ಬೇಗ ಈಡೇರಬೇಕು ಅಂತ ಮೇ ಬಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ I think ಇಲ್ಲಿ ತುಂಬಾ ಜನ ಈ ಒಂದು ವ್ಯಕ್ತಿ ತುಂಬಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೀವಿದ್ದೀರಾ ಅಂದ್ರೆ ನೀವೇ ಬೇರೆ ಊರು, ಅವರೇ ಬೇರೆ ಊರು. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ, ತುಂಬಾನೇ ಮಿಸ್ಸಿಂಗ್ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. So this person is missing you so badly. In the same way ನೀವು ಕೂಡ ಈ ಒಂದು ವ್ಯಕ್ತಿನ ತುಂಬಾ 2-3 ಡೇಸ್ ಇಂದ ನೀವು ಕೂಡ ಈ ಒಂದು ವ್ಯಕ್ತಿನ ಅಷ್ಟೇ ಮಿಸ್ ಮಾಡ್ತಾ ಇದ್ದೀರಾ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿ ಮಾತಾಡ್ತಾರ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. I think ತುಂಬಾ ಸಮಯ ನಂತರ ನೀವಿಬ್ರು ಭೇಟಿ ಮಾಡ್ತಾ ಇದ್ದೀರಾ. ಸೊ ಮುಂದೆ ಬರುವಂತಹ ವಿತಿನ್ 2 ವೀಕ್ಸ್, 2 ಡೇಸ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ಅದರ ಜೊತೆಗೆ ತುಂಬಾನೇ ಗೌರವಿಸ್ತಾರೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ರೆಸ್ಪೆಕ್ಟ್ ಮಾಡ್ತಾರೆ, ಗೌರವಿಸ್ತಾರೆ. ಸೊ ಈಗಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಂಡಾಗೆಲ್ಲ ತುಂಬಾನೇ ಎಮೋಷನಲ್ ಆಗ್ತಾರೆ, because ನೀವು ತುಂಬಾನೇ ಹೆಲ್ಪ್ ಮಾಡಿದೀರಾ. I think ತುಂಬಾನೇ ನೀವಿಬ್ರು ಫೈನಾನ್ಷಿಯಲಿ ಈ ಒಂದು ವ್ಯಕ್ತಿಗೆ ಸಪೋರ್ಟ್ ಮಾಡಿದಿರಾ. ಫೈನಾನ್ಷಿಯಲಿ ನೀವು ಯಾರು ಅವ್ರಿಗೆ ಕೈ ಹಿಡದೇ ಇರುವಂತ ಸಮಯದಲ್ಲಿ ನೀವು ಅವ್ರ ಕೈ ಹಿಡ್ದಿದ್ದೀರಾ. ಸೊ ಆ ಒಂದು ಫೈನಾನ್ಷಿಯಲಿ ಹೆಲ್ಪ್ಗೆ ಈ ಒಂದು ವ್ಯಕ್ತಿ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ, ಗ್ರಾಟಿಟ್ಯೂಡ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಎಂಪ್ರರ್ ಇದ್ದಾರೆ, ಎಂಪ್ರರ್ ಇದೆ. So I think Emperor card ಇರೋದ್ರಿಂದ I'm strongly getting that energy. This person is really very serious about you ಅಂತ ನಾನು ಹೇಳ್ಬೋದು. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಅವರು ಗ್ರಾಂಟೆಡ್ ಆಗಿ ನಿಮ್ಮನ್ನ ತಗೊಂಡಿಲ್ಲ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡಿಲ್ಲ, ಮೀಟ್ ಮಾಡಿಲ್ಲ, ಮಾತಾಡ್ಸಿಲ್ಲ ಅಂತಂದ್ರೂ ಕೂಡ ಅವರು ನಿಮಗೆ ಯಾವ ಒಂದು ಪ್ಲೇಸ್ ಕೊಟ್ಟಿದ್ದಾರೆ ಅವರ ಜೀವನದಲ್ಲಿ, ಆ ಒಂದು ಪ್ಲೇಸ್ಗೆ ಯಾರು ಕೂಡ ಬರಕ್ ಸಾಧ್ಯ ಇಲ್ಲ, because you are irreplaceable. So ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೆಯವರ, ಅಂದ್ರೆ ನಿಮ್ಮ ಸ್ಥಾನವನ್ನು ಬೇರೆಯವರು ತುಂಬಕ್ಕಾಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿದೆ. Because ನೀವು ಅವ್ರಿಗೆ ಎಲ್ಲಾನು ಕೊಟ್ಟಿದ್ದೀರಾ, ಎಲ್ಲಾನು ತ್ಯಾಗ ಮಾಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ಅವ್ರಿಗೇನು ಇಲ್ಲ ಅಂತ ಅಂದ್ರೂ ಕೂಡ ನೀವು ಅವ್ರಿಗೆ ಎಲ್ಲಾನು ರೀತಿಯಲ್ಲಿ ನೀವು ಹೆಲ್ಪ್ ಮಾಡಿದ್ದೀರಾ, ಸಹಕರಿಸಿದ್ದೀರಾ, ಸಹಾಯ ಮಾಡಿದಿರಾ. ಇದೆಲ್ಲದಕ್ಕೂ ನೀವು ಒಂದು ವ್ಯಕ್ತಿ ಏನು ಯೋಚನೆ ಮಾಡ್ತೀರಾ ಅಂತಂದ್ರೆ, so I am really very grateful to have this person in my life. I think ಈ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡುವಾಗ ಎಮೋಷನಲ್ ಆಗ್ತಾರೆ, ಬಟ್ ಈ ಒಂದು ವ್ಯಕ್ತಿ ಅವರ ಎಮೋಷನಲ್ ಸೈಡ್ಸ್ನ ತೋರಿಸ್ಕೊಳ್ಳೋದಿಲ್ಲ. ಮೇ ಬಿ ಒಂದು ವ್ಯಕ್ತಿ ಅಂದ್ರೆ ಲೈಕ್ ಏನೋ ಇಂಟ್ರೋವರ್ಟ್ ಇರ್ಬೋದು. ಸೊ ಯಾಕಂದ್ರೆ ಅವರ ಒಂದು ಭಾವನೆಗಳು ಏನಿದೆ, ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇರತ್ತೆ ಅದೆಲ್ಲಾನು ಕೂಡ ಹೇಳ್ಕೊಳ್ಳಲ್ಲ. ಬಟ್ ಅವರು ಏನು ಫೀಲ್ ಮಾಡಲ್ಲ ಅಂತಲ್ಲ, ತುಂಬಾನೇ ಫೀಲ್ ಮಾಡ್ತಾರೆ, ಬಟ್ ಹೇಳ್ಕೊಳಕ್ಕಾಗಲ್ಲ, because this person is not so expressive. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಟೆಂಪರೆನ್ಸ್ ಇರೋದ್ರಿಂದ ಈ ಒಂದು ಕನೆಕ್ಷನ್ಗೆ ಏಂಜಲ್ಸ್ ಪ್ರೊಟೆಕ್ಷನ್ ಇದೆ, ಏಂಜಲ್ಸ್ ಗೈಡೆನ್ಸ್ ಇದೆ. I think ಈ ಒಂದು ಕನೆಕ್ಷನ್ ಹೀಲ್ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಸೊ ತುಂಬಾ ವರ್ಷಗಳ ನಂತರ ಅಥವಾ ತುಂಬಾ ತಿಂಗಳುಗಳ ನಂತರ ನೀವು ಭೇಟಿ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ I think ತುಂಬಾನೇ ಇಡೀ ಒಂದು ಯೂನಿವರ್ಸ್ ನಿಮ್ಮನ್ನ ಬ್ಲೆಸ್ ಮಾಡಬೇಕು ಅಂತ ಇದ್ದಾರೆ. ಯಾಕಂತಂದ್ರೆ ತುಂಬಾ I think ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, because I am strongly getting that energy. ಈ ಒಂದು ಸ್ಪಾಟ್ ಅಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ನನಗೆ ಅನಿಸ್ತಾ ಇರೋದೇನಂದ್ರೆ, ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಪಾಸ್ಟ್ ಲೈಫ್ ಕನೆಕ್ಷನ್, ಅಂದ್ರೆ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ, ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಜೊತೆಗೆ ನಿಮ್ಮ ಕನೆಕ್ಷನ್ ಅಲ್ಲಿ ಇದ್ದಾರೆ. ಏನೇ ಮಾಡಿದ್ರು ಕೂಡ ಅವ್ರು ನಿಮ್ಮ ಜೊತೆಗಿರ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮ past life connection partner. So ಹಾಗಾಗಿ ಈ ಒಂದು ಕನೆಕ್ಷನ್ ತುಂಬಾ ಡೀಪ್ ಆಗಿರೋದಕ್ಕೆ ಕಾರಣನೇ main reason past life connection. So ಈ ಒಂದು ವ್ಯಕ್ತಿ ನಿಮ್ಮ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿರೋದ್ರಿಂದ this person feel very blessed. And ತುಂಬಾನೇ ಈ ಒಂದು ವ್ಯಕ್ತಿ ಓವರ್ ಪ್ರೊಟೆಕ್ಟಿವ್, ತುಂಬಾನೇ ಜೆಲಸ್ ಫೀಲ್ ಮಾಡ್ತಾರೆ, ತುಂಬಾ ಪೊಸೆಸಿವ್ ಫೀಲ್ ಮಾಡ್ತಾರೆ. ಈ ಒಂದು ವ್ಯಕ್ತಿಗೆ ನೀವು ಮಾತ್ರ ಇರಬೇಕು, ಬೇರೆಯವ್ರು ಯಾರು ನಿಮ್ಮನ್ನ ಮಾತಾಡಿಸ್ಬಾರ್ದು, ಈ ಎನರ್ಜೀಸ್ ಇದೆ.
ಲೈಕ್ ಏನೋ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ಇದೆಲ್ಲಾನು ನೋಡಿದಾಗ ತುಂಬಾನೇ ಪ್ರೌಡ್ ಫೀಲ್ ಆಗ್ತಾರೆ. ಓಕೆ, ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ actually. But this person wants to talk with you. ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ಮಾತಾಡಿಸ್ಬೇಕು, ಗಂಟೆ ಗಟ್ಟಲೆ ನಿಮ್ಮ ಜೊತೆಗೆ ಮಾತಾಡಬೇಕು, ಹರಟೆ ಹೊಡಿಬೇಕು, ಗಾಸಿಪ್ ಮಾಡಬೇಕು, ನಿಮಗೆ ರೇಗಿಸ್ಬೇಕು, ಕಾಲು ಎಳಿಬೇಕು, ತುಂಬಾ ಇವರ ಮೈಂಡಲ್ಲಿ ಓಡ್ತಾ ಇದೆ. ಬಟ್ ಇವಾಗ ಸದ್ಯಕ್ಕೆ ಅವರ ಲೈಫಲ್ಲಿ there is something, ಅಂದ್ರೆ may be this person married ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿಗೆ ಆಲ್ರೆಡಿ ಬೇರೆ ಒಂದು ಕನೆಕ್ಷನ್ ಅಲ್ಲಿ ಇದ್ದಾರೆ. ಬಟ್ ಆ ಒಂದು ಕನೆಕ್ಷನ್ ಅಲ್ಲಿ this person is not so satisfied. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. So this person is your definitely your twin flame ಅಂತ ನಾನು ಹೇಳ್ತೀನಿ. ಸೊ ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ನೀವಿದ್ದೀರಾ, ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗೆ ಇರೋದ್ರಿಂದ ನಿಮ್ಮ ಕನೆಕ್ಷನ್ ಇಷ್ಟು ಡೀಪ್ ಆಗಿದೆ. ಸೊ ನೀವೊಂದು ವ್ಯಕ್ತಿ ನಿಮ್ಮ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಿದ್ದಾರೆ. ಸೊ I think may be ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫಲ್ಲಿ ಸೆಟಲ್ ಆಗಬೇಕು ಅಂತ ಇದ್ದಾರೆ ಅಂತ ನಾನು ಹೇಳ್ಬೋದು. So this person want to settle down with you. ಯಾಕೆಂತಂದ್ರೆ ಆ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾ ಯೋಚಿಸ್ತಾರೆ, ನೋಡ್ತಾರೆ, ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಫೀಲ್ ಮಾಡ್ತಾರೆ. ಬಟ್ ಅವ್ರಿಗೆ ಇವಾಗ ಸದ್ಯಕ್ಕೆ ನಿಮ್ಮ ಜೊತೆಗೆ ಮಾತಾಡುವಂತ ಪರಿಸ್ಥಿತಿನಲ್ಲ, because ಅವ್ರ ಲೈಫಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳಿದೆ. ಸೊ ಅದಕ್ಕೆಲ್ಲ ಸೊಲ್ಯೂಷನ್ ಸಿಗಬೇಕು, ಹೋರಾಟ ಮಾಡ್ತಿದ್ದಾರೆ. ಬಟ್ ಇವಾಗ ಗೊತ್ತಾಗ್ತಾ ಇಲ್ಲ ಆ ಒಂದು ವ್ಯಕ್ತಿಗೆ ಏನ್ ಮಾಡಬೇಕು ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ಮೀಟ್ ಮಾಡಬೇಕು ಅನ್ಕೊಂಡಿದ್ದಾರೆ. So I think this person is having so many things to tell you. ಅಂದ್ರೆ ಅವ್ರ ಲೈಫಲ್ಲಿ ಏನ್ ವಿಚಾರ ನಡೀತಾ ಇದೆ ಅದೆಲ್ಲಾನು ಕೂಡ ನಿಮ್ಮ ಹತ್ರ ಫಸ್ಟು ಹೇಳ್ಕೊಬೇಕು, ಆಮೇಲೆ ತುಂಬಾ ಮಾತಾಡಬೇಕು ಅಂತ ಇದೆ. ಆಮೇಲೆ ನಿಮ್ಮ ಜೊತೆಗೆ ತುಂಬಾ ಗಾಸಿಪ್ಸ್ ಮಾಡಬೇಕು, ಅವ್ರ ಲೈಫಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲಾನು ನಿಮ್ಮ ಹತ್ರ ಮಾತಾಡಬೇಕು, ಹೇಳ್ಕೊಬೇಕು ಅಂತ ಫೀಲ್ ಇದೆ. So definitely this person wants to hug you, meet you, date you. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ. ಯಾಕೆಂತಂದ್ರೆ ಇವರ ಮನಸ್ಸು ಯಾರಿಗೂ ಕೂಡ ಮಿಡಿಯೋದಿಲ್ಲ, ಯಾರಿಗೂ ಕೂಡ ಇವರ ಹೃದಯ ಮಿಡಿಯೋದಿಲ್ಲ ಅಷ್ಟು ಸುಲಭವಾಗಿ. ಸೊ ನಿಮ್ಮನ್ನ ಇವರು ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ನಂಬಕ್ಕಾಗಲ್ಲ ಕೆಲವೊಂದ್ಸತಿ. ಯಾಕೆಂತಂದ್ರೆ ನನ್ನಂತ ವ್ಯಕ್ತಿನ ಇವ್ರು ಅಕ್ಸೆಪ್ಟ್ ಮಾಡಿದಾರಾ ಅನ್ನೋದೇ ಅವ್ರಿಗೊಂದು ಆಶ್ಚರ್ಯ. ಯಾಕಂತಂದ್ರೆ ಇವ್ರನ್ನ ಯಾರು ಕೂಡ ಅರ್ಥ ಮಾಡ್ಕೊಳಕ್ ಆಗಲ್ಲ. ತುಂಬಾ ಜನ ಇವ್ರನ್ನ ಅರ್ಥ ಮಾಡ್ಕೊಳಕ್ ಹೋಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರ ಲೈಫಲ್ಲಿ ಯಾರಾದ್ರೂ ಅವ್ರನ್ನ ತುಂಬಾ ಹಚ್ಕೊಂಡಿದ್ದಾರೆ ಅಂದ್ರೆ ಅವ್ರನ್ನ ತುಂಬಾ ಲೈಕ್ ಯುನೋ ಅವ್ರ ಜೊತೆಗಿದ್ದು ಸಪೋರ್ಟಿವ್ ಮಾಡಿಕೊಂಡು ಆ್ಯಂಡ್ ಅದ್ರ ಜೊತೆಗೆ ಒಬ್ಬರು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ಯಾರ್ದು ಫಸ್ಟ್ ಪರ್ಸನ್. ಈವನ್ ಅವರ ಪೇರೆಂಟ್ಸ್ ಆಗಿರಲಿ ಅವ್ರನ್ನ ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ, ಬಟ್ ನೀವು ಅವ್ರನ್ನ ಅಷ್ಟು ಅರ್ಥ ಮಾಡ್ಕೊಂಡಿರೋದಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ಲೈಕ್ ಏನೋ ಏನ್ ಕೊಟ್ಟರು ಸಾಲದು, ಏನ್ ಹೇಳೋಕ್ಕೂ ಸಾಲದು, ನಿಮ್ಮ ಋಣನ ಅವ್ರು ಯಾವತ್ತಿಗೂ ತೀರ್ಸೋಕ್ಕಾಗೋದಿಲ್ಲ ಅನ್ನೋದು ಅವ್ರಿಗೆ ಡೆಫಿನೆಟ್ಲಿ ಫೀಲ್ ಇದೆ ಅಂತ ನಾನು ಹೇಳ್ತೀನಿ. So definitely this person wants to be with you. ನಿಮ್ಮ ಜೊತೆಗೆ ಸೆಟಲ್ ಡೌನ್ ಆಗ್ಬೇಕು ಅನ್ಕೊಂಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ, ಮಾತಾಡಿ ಆ್ಯಂಡ್ ನಿಮಗೆ ನಿಮ್ಮ ಲೈಫಲ್ಲಿ ಏನೆಲ್ಲ ಸಪೋರ್ಟ್ ಮಾಡಬೇಕು ಅದೆಲ್ಲ ಸಪೋರ್ಟ್ ಮಾಡೋಕ್ಕೆ ಈ ಒಂದು ವ್ಯಕ್ತಿ ಸಿದ್ಧರಾಗಿದ್ದಾರೆ. And for the first time ಈ ಒಂದು ವ್ಯಕ್ತಿ ನಿಮಗೋಸ್ಕರ ಎಮೋಷ್ನಲ್ ಆಗ್ತಿದ್ದಾರೆ. ಎಮೋಷ್ನಲ್ ಆಗೋದಲ್ಲದೆ ಈ ಒಂದು ವ್ಯಕ್ತಿ ತುಂಬಾನೇ ಟಿಯರ್ಸ್, ಹ್ಯಾಪಿ ಟಿಯರ್ಸ್ ಇಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಂತಾ ಇದ್ದಾರೆ ಅಂತ ನಾನು ಹೇಳ್ಬೋದು. So this person wants to be with you, ಅದು ಅವರ ಒಂದು ಯೋಚನೆಗಳಾಗಿದೆ. So definitely this person is manifesting you. So manifest ಮಾಡ್ತಿದ್ದಾರೆ ಒಂದು ಒಳ್ಳೆ ರೀತಿನಲ್ಲಿ ನಿಮ್ಮನ್ನ. I think ಇಲ್ಲಿ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇದೆ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಆನ್ ಅಂಡ್ ಆಫ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಇಲ್ಲಿ ತುಂಬಾ ಜನ. ಸೊ ಎನರ್ಜೀಸ್ ಇರೋದ್ರಿಂದ ನಿಮ್ಮ ಮುಂದೆ ಬರುವಂತಹ ಎಲ್ಲಾ ಒಂದು ದಿನಗಳಲ್ಲಿ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ. ಇನ್ the same way ನಿಮ್ಮ ಕನೆಕ್ಷನ್ ಹೀಲ್ ಆಗುತ್ತೆ, ನಿಮ್ಮ ಸಿಚುಯೇಷನ್ ಇಂಪ್ರೂವೈಸ್ ಆಗುತ್ತೆ. So definitely you have to be positive. So ನೀವು ಪಾಸಿಟಿವ್ ಆಗಿರಿ, ನಿಮ್ಮ ಕನೆಕ್ಷನ್ ಪಾಸಿಟಿವ್ ಆಗ್ತಾ ಇದೆ. And in the same way this person is also a very positive and positive ಆಗಿರೋದ್ರಿಂದ ಎಲ್ಲಾನು ಕೂಡ ಒಂದೇ ರೀತಿನಲ್ಲಿ ಅಲೈನ್ಮೆಂಟ್ ಆದರೆ ಡೆಫಿನೆಟ್ಲಿ ನಿಮ್ಮ ಎಲ್ಲ ವಿಶಸ್ಸು, ಡಿಸೈರು ಫುಲ್ಫಿಲ್ ಆಗುತ್ತೆ. And definitely do not miss. Positive ಆಗಿರಿ ಆ್ಯಂಡ್ ಬಿಲೀವ್ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ. ನೀವೇನೇ ಮಾಡಿದ್ರು, ನೆಗೆಟಿವ್ ಯೋಚನೆ ಮಾಡಿದ್ರು, ಪಾಸಿಟಿವ್ ಯೋಚನೆ ಮಾಡಿದ್ರು, ಯೂನಿವರ್ಸ್ ಎಲ್ಲಾನು ಕೂಡ ಕೇಳಿಸ್ಕೊಂತಾರೆ ಅಂತ ಹೇಳ್ತಾ, God bless you and take care, guys.